ದಯವಿಟ್ಟು ನೀವು ಇಂಥದ್ದು ಮಾತಾಡಬೇಡಿ, ಹೀಗೆ ಮಾತಾಡಬೇಡಿ ಅಂತ ಹೇಳ್ಬೇಡಿ. ನಮಗೆ ಬಜರಂಗದಳ ವಿಶ್ವ ಹಿಂದೂ ಪರಿಷತ್ನ ಮತ್ತು ಸಂಘದ ಕಾರ್ಯಕರ್ತರಂದ್ರೆ ಏನ್ ಮಾತಾಡಬೇಕು ಅಂತ ನಮಗೆ ಗೊತ್ತಿದೆ. ಒಂದು ಪೇಪರ್ನಲ್ಲಿ ಬರ್ದ್ಬಿಟ್ಟು ಕೊಟ್ಬಿಡೋಕೆ ಹೇಳಿ, ನಾವು ಅದನ್ನೇ ಅತ್ತಗಿ ಮಾತಾಡ್ಬಿಟ್ಟು ಹೋಗ್ತೀವಿ. ಇಲ್ಲ ನಿಮ್ DC ಬರ್ಕೊಟ್ಬಿಡೋಕೆ ಹೇಳಿ. ಮತ್ತೆ ಇಲ್ಲಿ ಬಂದು ನೀವು ಬಂದು ತಲುಪಿದ ಮೇಲೆ ನೀವು ಇಂಥದ್ದು ಮಾತಾಡಬೇಡಿ ಅಂತ ಅಂದ್ರೆ ಮತ್ತೆ ನಾವೇನ್ ಮಾಡ್ಬೇಕು?
ಧರ್ಮಕ್ಕೆ ತೊಂದರೆ ಆದ್ರೆ, ಧರ್ಮ ಇಲ್ಲ ಅಂದ್ರೆ, ಧರ್ಮದಕ್ಕೆ ತೊಂದರೆ ಆದಾಗ ನಾನು ಮತ್ತೆ ಹುಟ್ಟಿ ಬರ್ತೀನಿ ಅಂತ ಶ್ರೀಕೃಷ್ಣ ಹೇಳಿದ್ ಯಾಕೆ ಅಂತ ಅಂದ್ರೆ, ಧರ್ಮ ನಶಿಸಿದ್ರೆ ಇಡೀ ಪೃಥ್ವಿ ಸೃಷ್ಟಿ ಪ್ರಳಯವಾಗುತ್ತೆ ಅಂತ.
ಅದನ್ನ ದತ್ತಪೀಠ ಅಂತ ಯಾವತ್ತೋ ಬಿಟ್ಟು ಕೊಟ್ಟಿದ್ದಿದ್ರೆ ನಾವ್ಯಾಕೆ ಕಾರ್ಯಕ್ರಮವನ್ನು ಮಾಡಬೇಕಾಗಿತ್ತು? ವಿಶ್ವ ಹಿಂದೂ ಪರಿಷತ್ತು ಕಳೆದ 40 ದಶಕದಿಂದ ಯಾಕೆ ಈ ಹೋರಾಟವನ್ನು ಮಾಡ್ಕೊಂಡು ಬರ್ಬೇಕಾಗಿತ್ತು? ನಾನು ನನ್ನ ಮಾತುಗಳನ್ನ ಆರಂಭಿಸ್ತೇನೆ. ಆರಂಭಕ್ಕೂ ಮುಂಚೆ ನಾನೊಂದು ಮಾತನ್ನ ಜಿಲ್ಲಾ ಪೊಲೀಸ್ನವರು ಯಾರಿದ್ದೀರಿ ಮತ್ತೆ ತಾಲೂಕು ಪೊಲೀಸ್ನವರು ಯಾರಿದ್ದೀರಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಪ್ರತಿ ಬಾರಿ ನಾವು ಬಂದಾಗ ದಯವಿಟ್ಟು ನೀವು ಇಂಥದ್ದು ಮಾತಾಡಬೇಡಿ, ಹೀಗೆ ಮಾತಾಡಬೇಡಿ ಅಂತ ಹೇಳ್ಬೇಡಿ. ನಮಗೆ ಬಜರಂಗದಳ ವಿಶ್ವ ಹಿಂದೂ ಪರಿಷತ್ನ ಮತ್ತು ಸಂಘದ ಕಾರ್ಯಕರ್ತರಂದ್ರೆ ಏನ್ ಮಾತಾಡಬೇಕು ಅಂತ ನಮಗೆ ಗೊತ್ತಿದೆ. ಪ್ರತಿ ಬಾರಿ ಬಂದು ನೀವು ಈಗ ಮಾತಾಡಿ, ಈಗ ಮಾತಾಡಿ, ಇಂಥದ್ದೇ ಕಾರ್ಯಕ್ರಮ ಮಾಡಿ, ಇಷ್ಟು ಗಂಟೆ ಕಾರ್ಯಕ್ರಮ ಮಾಡಿ, ವೇದಿಕೆಯನ್ನು ಇಷ್ಟು ಗಂಟೆಗೆ ಇಡಿ, ಇಂಥದ್ದನ್ನೇ ಹೇಳಿ ಅಂತ ನೀವು ನಿಮಗೆ ದಯವಿಟ್ಟು ಹೇಳ್ಬೇಡಿ. ಅದು ಏನಾಗುತ್ತೆ ಅಂತ ಅಂದ್ರೆ, ಪ್ರತಿ ಬಾರಿ ನೀವು ಹೇಳ್ದಾಗ ನಾವು ಇಲ್ಲಿ ಏನ್ ನಿಂತು ಮಾತಾಡಬೇಕು ಅಂತ ನಿಮ್ಮ ಜಿಲ್ಲಾಧಿಕಾರಿಗಳನ್ನೋ ಅಥವಾ ನಿಮ್ಮ ಮೇಲಿನ ಅಧಿಕಾರಿಗಳನ್ನೋ ಒಂದು ಪಟ್ಟಿ ಹೊರಡಿಸ್ಬಿಟ್ಟು ಇಲ್ಲ ಒಂದು ಪೇಪರ್ನಲ್ಲಿ ಬರ್ದ್ಬಿಟ್ಟು ಕೊಟ್ಬಿಡೋಕೆ ಹೇಳಿ, ನಾವು ಅದನ್ನೇ ಅತ್ತಗಿ ಮಾತಾಡ್ಬಿಟ್ಟು ಹೋಗ್ತೀವಿ. ಇಲ್ಲ ನಿಮ್ DC ಬರ್ಕೊಟ್ಬಿಡೋಕೆ ಹೇಳಿ, ಇಲ್ಲ ಇಂಥದ್ದೇ ಮಾತಾಡಿ ನೀವು ಇಂಥ ಕಾರ್ಯಕ್ರಮದಲ್ಲಿ ಅಂತ ಒಂದು ಪಟ್ಟಿ ಮಾಡಿ ಒಂದು ಪೇಪರ್ನಲ್ಲಿ ಬರ್ಕೊಟ್ಬಿಟ್ರೆ ನಾವು ಅದನ್ನೇ ಮಾತಾಡಿ ಹೋಗ್ತೀವಿ. ಆಗ ಸಂತೋಷವಾಗುತ್ತೇನೋ ನೋಡೋಣ. ನಾವೇನ್ ಮಾತಾಡ್ಲಿಲ್ಲ ಅಂತ ಅಂದ್ರೂ ನೀವು ಕೇಸ್ ಹಾಕ್ತೀರಿ, ನಾವು ಬಂದು ಹೋದ್ರು ಕೇಸ್ ಹಾಕ್ತೀರಿ. ಬರ್ಬೇಕು ಅಂತ ಅಂದ್ರೆ ಬರೋದಕ್ಕೆ ಮುಂಚೆನೆ ಅಲ್ಲಿ ನಾಕಾಬಂದಿಗಳನ್ನ ಹಾಕೊಂಡು ಚೆಕ್ ಪೋಸ್ಟ್ ಹಾಕೊಂಡು ನಾವು ಬರ್ದಂತೆ ತಡೆಯುವಂತ ಪ್ರಜಾಪ್ರಭುತ್ವವನ್ನು ಹತ್ತಿಕ್ಕುವಂತ ಕೆಲಸವನ್ನ ನಿಮ್ಮ ಮೇಲೆ ಅಧಿಕಾರ ವಹಿಸಿರ್ತಕ್ಕಂಥ ಅಧಿಕಾರಿ ಶಾಹಿಗಳು ಮಾಡ್ತಾರೆ. ಮತ್ತೆ ಇಲ್ಲಿ ಬಂದು ನೀವು ಬಂದು ತಲುಪಿದ ಮೇಲೆ ನೀವು ಇಂಥದ್ದು ಮಾತಾಡಬೇಡಿ ಅಂತ ಅಂದ್ರೆ ಮತ್ತೆ ನಾವೇನ್ ಮಾಡ್ಬೇಕು? ನಾವು ಬಂದಿರೋದೇ ಕಾರ್ಯಕ್ರಮ ನಡೆಸಲಿಕ್ಕೆ, ನಾವು ಬಂದಿರೋದೇ ಹೋರಾಟವನ್ನು ಮಾಡ್ಲಿಕ್ಕೆ, ನಾವು ಬಂದಿರೋದೇ ವ್ಯವಸ್ಥೆ ವಿರುದ್ಧ, ನಮ್ಮ ವ್ಯವಸ್ಥೆ ನಮ್ಮ ವಿರುದ್ಧ ಇರೋ ಹೊತ್ತಿಗೆ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇರೋದು. ವ್ಯವಸ್ಥೆ ನಮ್ಮ ಪರವಾಗಿದ್ದಿದ್ದು ನಮ್ಮ ಬಾಬಾ ಬುಡಂಗಿರಿ ಅಂತ ನೀವೆಲ್ಲ ಏನ್ ಕರಿತಿದ್ದೀರಿ, ಅದನ್ನ ದತ್ತಪೀಠ ಅಂತ ಯಾವತ್ತೋ ಬಿಟ್ಟು ಕೊಟ್ಟಿದ್ದಿದ್ರೆ ನಾವ್ಯಾಕೆ ಕಾರ್ಯಕ್ರಮವನ್ನು ಮಾಡಬೇಕಾಗಿತ್ತು? ವಿಶ್ವ ಹಿಂದೂ ಪರಿಷತ್ತು ಕಳೆದ 40 ದಶಕದಿಂದ ಯಾಕೆ ಈ ಹೋರಾಟವನ್ನು ಮಾಡ್ಕೊಂಡು ಬರ್ಬೇಕಾಗಿತ್ತು? ನೀವು ವ್ಯವಸ್ಥೆ ವಿರುದ್ಧ ನೀವುಗಳಿರೋ ಹೊತ್ತಿಗೆ ಅವತ್ತಿನ ಕಾಲದಿಂದಲೂ ಸ್ವತಂತ್ರ ಹೋರಾಟಗಾರರು ವ್ಯವಸ್ಥೆ ವಿರುದ್ಧನೇ ಹೋರಾಟ ಮಾಡ್ಕೊ ಬಂದಿದ್ದು ಕ್ರಾಂತಿಕಾರಿಗಳು. ಇವತ್ತು ನಿಮ್ಮ ಸ್ಟೇಷನ್ಗಳಲ್ಲಿ, ಇವತ್ತು ನಿಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಗಳಲ್ಲಿ ಇರ್ತಕ್ಕಂಥ ಭಗತ್ ಸಿಂಗರಿಂದ ಹಿಡಿದು ವೀರ್ ಸಾವರ್ಕರ್ ಅವರ ಫೋಟೋವರೆಗೂ ಎಲ್ಲರೂ ವ್ಯವಸ್ಥೆ ವಿರುದ್ಧವೇ ಹೋರಾಟ ಮಾಡ್ಕೊ ಬಂದಿದ್ದು ಅನ್ನೋದು ನಿಮಗೆ ಗೊತ್ತಿದೆ. ಯಾಕೆ ಅಂತ ಅಂದ್ರೆ ವ್ಯವಸ್ಥೆ ನಮ್ಮ ಪರವಾಗಿರ್ಲಿಲ್ಲ ಅಂತ, ಈ ನೆಲದ ಮಣ್ಣಿನ ಸಂಸ್ಕೃತಿ ಪರವಾಗಿ ವ್ಯವಸ್ಥೆ ಇರಲಿಲ್ಲ ಅಂತ. ಹಾಗಾಗಿ ನೀವು ವಿಡಿಯೋ ಏನ್ ಮಾಡ್ಕೊಳ್ತಿದ್ದೀರಿ, ದಯವಿಟ್ಟು ಕೊನೆಗೆ ನನಗೂ ಕೊಡಿ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋಕ್ ಬೇಕಾಗುತ್ತೆ, ದಯವಿಟ್ಟು ನನಗೂ ಕೂಡ ಆ ವಿಡಿಯೋವನ್ನು ಕೊಡಿ ಅಂತ ಕೇಳಿಕೊಳ್ತೇನೆ ಅಷ್ಟೇ. ಮತ್ತಿನ್ನೇನು ನಿಮಗೆ ಹೇಳೋದಿಲ್ಲ. ನಿಮ್ಮ ಮಾತುಗಳು ನನಗೇನು ಹೇಳಿದ್ದೀರಿ ನಾನು ಅದನ್ನು ಪಾಲಿಸ್ತೇವಿಲ್ಲ ಅಂತ ಅಲ್ಲ, ಆದ್ರೆ ನಮ್ಮ ಹೋರಾಟದ ಮಾರ್ಗ ಏನಿದೆ, ನಾನು ಕೂಡ ಸ್ವಯಂ ಸೇವಕನಿದ್ದೇನೆ, ನಾನು ಕೂಡ ಬಜರಂಗ ದಳದ ಪರಿಚಯ ಮಾಡಿಕೊಡ್ಬೇಕಾದ್ರೆ ರಾಷ್ಟ್ರರಕ್ಷಣಾ ಪಡೆಯ ಅಂತ ಹೇಳಿದ್ರು. ಆದ್ರೆ ನಾನೊಬ್ಬ ಸ್ವಯಂ ಸೇವಕ ಮತ್ತು ಅದಕ್ಕಿಂತ ಹೆಚ್ಚಾಗಿ ನಾನು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಬಹಳ ಹೆಮ್ಮೆ ಆಗುತ್ತೆ. ಮತ್ತೆ ನಾನು ಅದನ್ನ ಮೊದಲಿಂದನೂ ಕೂಡ ರಘುಜಿ ಆಗಿರ್ಬೋದು, ಶರಣ್ ಪಂಪಲ್ಜಿ ಆಗಿರ್ಬೋದು, ಹಾಗೆ ಸೂರ್ಯನಾರಾಯಣ್ ಜಿ ಆಗಿರ್ಬೋದು, ಇವರೆಲ್ಲರ ಮಾರ್ಗದರ್ಶನದಲ್ಲಿ ಹೋರಾಟಗಳನ್ನು ಮಾಡ್ಕೊಂಡು ಬಂದಿರೋರು. ಸ್ನೇಹಿತರೆ, ನಾವು ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಇವತ್ತು ದತ್ತ ಜಯಂತಿಯನ್ನು ಕಾರ್ಯಕ್ರಮವನ್ನು ಮಾಡ್ತಾ ಇದೆ ಅನ್ನೋದಾದ್ರೆ ಇದರ ಉದ್ದೇಶ ಏನು? ಯಾಕೆ ನಾವು ದತ್ತ ಜಯಂತಿ ಅಂತ ಕಾರ್ಯಕ್ರಮಗಳನ್ನ ಪ್ರಖಂಡ ಇಡೀ ಬಜರಂಗ ದಳ ಕರ್ನಾಟಕದ ಅನೇಕ ಎಲ್ಲ ಭಾಗಗಳಲ್ಲಿ
ಮಾಡ್ಕೊಂಡು ಬರ್ತಾ ಇದೆ. ಯಾವ ಕಾರಣಕ್ಕೆ ನಾವು ಈ ದತ್ತ ಜಯಂತಿಯನ್ನು ಮಾಡ್ತಾ ಇದ್ದೇವೆ? ದತ್ತ ಜಯಂತಿಯ ಕಾರ್ಯಕ್ರಮವನ್ನು ಮಾಡ್ತಾ, ಹಿಂದೂ ಸಂಗಮವನ್ನು ಕಾರ್ಯಕ್ರಮವನ್ನು ಮಾಡ್ತಾ, ಎಲ್ಲ ಹಿಂದೂಗಳನ್ನು ಸೇರಿಸಿ ಬಹಿರಂಗ ಸಭಾ ಕಾರ್ಯಕ್ರಮಗಳನ್ನು ಮಾಡಿ ನಾವು ಯಾವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಅಂತ ತಿಳ್ಕೋಬೇಕಲ್ಲ. ಇದನ್ನು ತಿಳ್ಕೋಬೇಕು ಅಂತ ಅಂದ್ರೆ ಅದಕ್ಕೆ ಮುಂಚೆ ದತ್ತ ಜಯಂತಿ, ದತ್ತಾತ್ರೇಯ, ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಅನೇಕ ನಾವು ಸೇರಿದಂತ ಅನೇಕ ಕಾರ್ಯಕ್ರಮಕ್ಕೆ ದತ್ತಾತ್ರೇಯ ಯಾರು ಅಂತ ಅನೇಕರಿಗೆ ಗೊತ್ತಿರೋದಿಲ್ಲ. ನಾನು ಆ ಭಾಗವನ್ನು ಒಂದು ಸರಳವಾಗಿ ನಾನು ಪರಿಚಯ ಮಾಡಿ ಮುಂದಕ್ಕೆ ಹೋಗ್ತೇನೆ. ನನಗಿರುವ ಸಮಯದ ಚೌಕಟ್ಟಿನಲ್ಲೇ ಮುಗಿಸ್ತೇನೆ, ಯಾರಿಗೂ ತೊಂದರೆ ಕೊಡೋದಿಲ್ಲ. ದತ್ತಾತ್ರೇಯ ಯಾರು? ನಾನು ಈ ಮೊದಲೇ ಶ್ಲೋಕವನ್ನು ಆರಂಭ ಮಾಡಬೇಕಾದ್ರೆ ಹೇಳಿದಾಗ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತ ಹೇಳಿದ್ವಿ. ನಾವು ದತ್ತಾತ್ರೇಯರನ್ನ ನೀವು ನೋಡ್ತೀರಿ, ನಾವು ನೋಡ್ತೇವಲ್ವಾ? ದತ್ತಾತ್ರೇಯರನ್ನ ನೋಡಿದ ತಕ್ಷಣ ನಮ್ಮ ಕಣ್ಣಿಗೆ ಕಾಣೋದೇನು? ದತ್ತಾತ್ರೇಯ ಮೂರ್ತಿಯಲ್ಲಿ ನಮ್ಮ ಕಣ್ಣಿಗೆ ಕಾಣುವುದೇನು? ಬ್ರಹ್ಮ ವಿಷ್ಣು ಮಹೇಶ್ವರ. ಹಾಗಾದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಯಾರು? ನೋಡಿ, ಯಾಕೆ ಇದನ್ನ ನಾನು ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ನನ್ನ ತಾಯಿಗೆ ಯಾರಾದ್ರೂ ಕೆಟ್ಟ ಮಾತನ್ನ ಆಡ್ಲಿ, ಹೌದು ಅಧಿಕಾರಿಯೇ ಇರಲಿ, ಗಾಡಿ ಹಿಡಿದ ಪೊಲೀಸೇ ಇರಲಿ, ಜಿಲ್ಲಾಧಿಕಾರಿಯೇ ಇರಲಿ, ಅಥವಾ ನಾವೇ ಗೆಲ್ಲಿಸಿದ MLA ಇರಲಿ, ನನ್ನ ತಾಯಿ ಬಗ್ಗೆ ಕೆಟ್ಟದ್ದು ಮಾತಾಡಿದ್ರೆ ಇಡೀ ನಮ್ಮ ನರನಾಡಿಗಳೆಲ್ಲ ಮಿಂಚಾಗುತ್ತೆ, ಇಡೀ ತಕ್ಷಣ ಆತನ ಕೊಳಪಟ್ಟಿ ಕೈ ಹಾಕ್ತೇವೆ, ನನ್ನ ತಾಯಿಗೆ ಮಾತಾಡ್ತೀಯಾ ಅಂತ. ಯಾಕೆ ಅಂತಂದ್ರೆ ತಾಯಿ ಮೇಲೆ ನಮಗಿರ್ತಕ್ಕಂಥ ಗೌರವ, ಭಾವನೆ, ನಾವು ಆ ತಾಯಿಯ ಮಡಿಲಲ್ಲಿ ಬೆಳೆದು ಆಕೆಯ ಎದೆ ಹಾಲನ್ನು ಕುಡಿದು ಬೆಳೆದಿದ್ದೇವೆ, ನಮಗೆ ತಾಯಿ ಬಗ್ಗೆ ಗೊತ್ತು. ಇದೇ ವಿಚಾರ ದತ್ತಪೀಠದ ವಿಚಾರದಲ್ಲಿ ನಮಗೆ ಯಾಕೆ ಬರ್ತಿಲ್ಲ, ಯಾಕೆ ಬಂದಿಲ್ಲ? ಸತತ 40 ವರ್ಷಗಳಿಂದ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಯಾಕೆ ಹೋರಾಟ ಮಾಡ್ಕೊಂಡು ಬಂದಿದೆ? ಯಾಕೆ ಅಂತಂದ್ರೆ ದತ್ತಾತ್ರೇಯರು ಯಾರು, ಹಿಂದೂ ಸಮಾಜ ದತ್ತಾತ್ರೇಯರನ್ನ ಎಷ್ಟು ಪೂಜಿಸಬೇಕು, ನಾವು ಯಾಕೆ ಇಡೀ ಹಿಂದೂ ಸಮಾಜ ದತ್ತಮಾಲೆಯನ್ನು ಹಾಕಬೇಕು, ಇದರ ಬಗ್ಗೆ ನಾವು ಚಿಂತನೆಯನ್ನು ಮಾಡಿ ಆ ಮಾತೃತ್ವವನ್ನ, ಆ ಸಂಸ್ಕೃತಿಯನ್ನು ನಮ್ಮಲ್ಲಿ ಬೆಳೆಸ್ಕೊಳ್ಳೋದ್ರಲ್ಲಿ ನಾವು ಹಿಂದುಳಿದದ್ದು ಮತ್ತು ಅದನ್ನು ಮನೆಗೆ ತಲುಪಿಸೋದ್ರಲ್ಲಿ ನಾವು ಫೇಲ್ಯೂರ್ ಆಗಿದ್ದು. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರಲಿ, ದತ್ತಾತ್ರೇಯರು ಅಂತ ಅಂದ್ರೆ ಅದು ಗುರುವಿನ ಸ್ವರೂಪ.
ಆ ಗುರುವನ್ನೇ ಬ್ರಹ್ಮ ಅಂತ ಹೇಳೋದು, ಆ ಗುರು ವಿಷ್ಣು ಅಂತ ಹೇಳ್ತೀವಿ, ಗುರು ಮಹೇಶ್ವರ ಅಂತ ಹೇಳ್ತೀವಿ. ಬ್ರಹ್ಮ ವಿಷ್ಣು ಮಹೇಶ್ವರ ಯಾರು ಅಂತ ಅಂದ್ರೆ ನಮ್ಮ ಸನಾತನದಲ್ಲಿ ಬ್ರಹ್ಮ ಇಡೀ ಸೃಷ್ಟಿಯನ್ನ ಮಾಡಿದವನು, ಇವತ್ತಿಗೂ ನಮ್ಮನ್ನ ಸೃಷ್ಟಿ ಮಾಡಿದ್ದಾನೆ, ಇಡೀ ಸಕಲ ಜೀವಿಗಳನ್ನ ಸೃಷ್ಟಿ ಮಾಡಿದ್ದಾನೆ, ಇವತ್ತಿಗೂ ನಿಲ್ಲದೆ ಸೃಷ್ಟಿಯನ್ನ ಮಾಡುತ್ತಿರುವವನೇ ಬ್ರಹ್ಮ. ಆ ಬ್ರಹ್ಮ ಸೃಷ್ಟಿ ಮಾಡುವುದನ್ನು ನಿಲ್ಲಿಸಿದ್ರೆ ಸೃಷ್ಟಿ ಇರೋದಿಲ್ಲ. ಆ ಸೃಷ್ಟಿಯನ್ನ, ಆ ಸಕಲ ಚಲಾಚರ ಜೀವಿಗಳೇನಿದ್ದಾವೆ ಸೃಷ್ಟಿಸಿದ್ದು ಬ್ರಹ್ಮ. ಆ ಸೃಷ್ಟಿ ಸ್ಥಿತಿಯಲ್ಲಿ ಇರುವುದು, ಅದನ್ನು ನೋಡಿಕೊಳ್ಳುವುದು ವಿಷ್ಣುವಿನ ಕೆಲಸ. ಸ್ಥಿತಿ ಇರಬೇಕಲ್ಲ, ಜೀವಿಗಳಲ್ಲಿ ಧರ್ಮ ಇರಬೇಕಲ್ಲ, ಆ ಧರ್ಮವನ್ನು ನೋಡಿಕೊಳ್ಳೋದು, ಸ್ಥಿತಿ ಸರಿಯಾಗಿ ಇಡುವುದು ವಿಷ್ಣುವಿನ ಕಾರ್ಯ. ನಂತರ ಲಯ. ಸ್ನೇಹಿತರೆ, ಧರ್ಮ ಏನಾದ್ರೂ ಸೃಷ್ಟಿ ಮಾಡಿದ ಸೃಷ್ಟಿ ಒಳಗೆ ಧರ್ಮ ಇಲ್ಲ ಅಂತ ಅಂದ್ರೆ, ಸೃಷ್ಟಿ ಮಾಡಿದ ಸೃಷ್ಟಿ ಒಳಗೆ ಸ್ಥಿತಿ ಇಲ್ಲ ಅಂತ ಅಂದ್ರೆ, ಶಿವ ಸಂಪೂರ್ಣವಾಗಿ ಆ ಸೃಷ್ಟಿಯನ್ನ ಪ್ರಳಯ ಮಾಡ್ತಾನೆ, ಅದು ನಾಶವಾಗುತ್ತೆ. ಇದೇ ಕಾರ್ಯ ಸೃಷ್ಟಿ, ಬ್ರಹ್ಮ ಸೃಷ್ಟಿಯನ್ನು ಮಾಡೋದು, ವಿಷ್ಣು ಅದರ ಸ್ಥಿತಿಯನ್ನು ನೋಡಿಕೊಳ್ಳುವುದು, ಮತ್ತು ಶಿವ ಆ ಸೃಷ್ಟಿಯಲ್ಲಿ ಅಧರ್ಮ ಬಂದ್ರೆ ಆ ಸೃಷ್ಟಿಯನ್ನೇ ಪ್ರಳಯ ಮಾಡುವುದು. ಇಡೀ ಸೃಷ್ಟಿ ನಾಶವಾಗಬಾರ್ದು ಅಂತ ವಿಷ್ಣು ಹೇಳ್ತಾನೆ. ನೀವು ಭಗವದ್ಗೀತೆಯಲ್ಲಿ ಕೇಳ್ಬೋದು, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಹೇಳಿದಾರಲ್ಲ. ಧರ್ಮಕ್ಕೆ ತೊಂದರೆ ಆದ್ರೆ, ಧರ್ಮ ಇಲ್ಲ ಅಂದ್ರೆ, ಧರ್ಮದಕ್ಕೆ ತೊಂದರೆ ಆದಾಗ ನಾನು ಮತ್ತೆ ಹುಟ್ಟಿ ಬರ್ತೀನಿ ಅಂತ ಶ್ರೀಕೃಷ್ಣ ಹೇಳಿದ್ ಯಾಕೆ ಅಂತ ಅಂದ್ರೆ, ಧರ್ಮ ನಶಿಸಿದ್ರೆ ಇಡೀ ಪೃಥ್ವಿ ಸೃಷ್ಟಿ ಪ್ರಳಯವಾಗುತ್ತೆ ಅಂತ.